ಹೊಳಲ್ಕೆರೆ ತಾಲೂಕಿನ ಕಂಬದೇವರಹಟ್ಟಿಯಲ್ಲಿ ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಸಾವು. ತೋಟದಲ್ಲಿ ಕೃಷಿ ಕೆಲಸ ಮಾಡುತ್ತಿರುವಾಗ ನೀರು ಕುಡಿಯಲು ಕೃಷಿ ಹೊಂಡದ ಹತ್ತಿರ ಹೋದಾಗ ಆಕಸ್ಮಿಕವಾಗಿ ಕಾಲು ಜಾರಿ ಕೃಷಿ ಹೊಂಡಕ್ಕೆ ಬಿದ್ದ ಅಣ್ಣ ತಮ್ಮಂದಿರ ಇಬ್ಬರು ಮಕ್ಕಳು ಮೃತಪಟ್ಟಿರುವ ಘಟನೆ ಹೊಳಲ್ಕೆರೆ ತಾಲೂಕಿನ ಕಂಬದೇವರಹಟ್ಟಿ ಗ್ರಾಮದಲ್ಲಿ ಬುಧವಾರ ಸಂಜೆ ಸಂಭವಿಸಿದೆ. ಹೊಂಡಕ್ಕೆ ಬಿದ್ದು ಮೃತಪಟ್ಟ ದುರ್ದೈವಿಗಳಾದ ರಂಗಸ್ವಾಮಿ ತಂದೆ ಗೋವಿಂದಪ್ಪ ಇಪ್ಪತ್ತೊಂದು ವರ್ಷ, ಪ್ರವೀಣ್ ತಂದೆ ಲಕ್ಷ್ಮಣಪ್ಪ ಹದಿನಾಲ್ಕು ವರ್ಷ, ಇವರ ಜೊತೆಯಲ್ಲಿದ್ದ ರಮೇಶ ತಂದೆ ರಾಜಪ್ಪ ಇಪ್ಪತ್ತೆರಡು ವರ್ಷ, ಇವನು ಆಕಸ್ಮಿಕವಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಉಸಿರಾಟ ತೊಂದರೆಯಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹೊಂಡದಲ್ಲಿ ಬಿದ್ದು ನೀರು ಕುಡಿದು ಉಸಿರುಗಟ್ಟಿದವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಹಾಗೂ ಚಿತ್ರದುರ್ಗಕ್ಕೆ ಕಳಿಸಿಕೊಡಲು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ಸೌಲಭ್ಯವಿಲ್ಲದ ಪರಿಣಾಮ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಸ್ಪತ್ರೆಯಲ್ಲಿ ಇರುವ ಮೂರು ಆಂಬ್ಯುಲೆನ್ಸ್ಗಳಲ್ಲಿ ಒಂದು ಕೆಟ್ಟು ನಿಂತಿದ್ದು, ಇನ್ನೊಂದು ಎಫ್ಸಿ ಮುಕ್ತಾಯಗೊಂಡಿದೆ. ಮತ್ತೊಂದರಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಯೋಗ್ಯ ರೀತಿ ಇಲ್ಲದ ಪರಿಣಾಮ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಯಿತು. ಈ ಸಂಬಂಧ ಹೊಳಲ್ಕೆರೆ ತಹಶೀಲ್ದಾರ್ ಬಿಬಿ ಫಾತಿಮಾ, ಸಿಪಿಐ ಚಿಕ್ಕಣ್ಣ, ಪಿಎಸ್ಐ ಸಚಿನ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂಬಂಧ ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗಿದೆ ಎಂದು ಪೊಲೀಸಿನವರು ತಿಳಿಸಿರುತ್ತಾರೆ.
ಹೊಳಲ್ಕೆರೆಯಲ್ಲಿ ಮೂರು ಆಂಬುಲೆನ್ಸ್ ಇದ್ದು, ಒಂದು ಎಫ್ ಸಿ ಆಗಿಲ್ಲ ಅಂತ ನಿಂತಿದೆ, ಇನ್ನೊಂದು ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ರಿಪೇರಿ ಖರ್ಚಿದೆ ಅಂತೇಳಿ ಅದು ನಿಂತಿದೆ, ಇನ್ನೊಂದು ನಗು ಮಗು ನಿಂತು ಅಲ್ಲೇ ಹತ್ತು ವರ್ಷದ ಮೇಲಾಯಿತು. ಇಲ್ಲಿ ಸ- ಖಾಸಗಿಯಾಗಿ ಯಾವ ಆಂಬುಲೆನ್ಸು ನಮ್ಮ ಹೊಳಲ್ಕೆರೆ ತಾಲೂಕಲ್ಲೇ ಇಲ್ಲ. ಜನ ರಾತ್ರಿ ಹೊತ್ತು ಪರದಾಡಬೇಕಾಗಿದೆ. ಇದು ಎನ್ ಎಚ್ ಥರ್ಟೀನು. ಇಲ್ಲಿ ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ. ಆಮೇಲೆ ಇನ್ನೊಂದು ಏನಂದರೆ ಇಲ್ಲಿ ಎಮ್ ಐ ಕೇಸ್ ಜಾಸ್ತಿ ಬರ್ತವೆ, ಆಮೇಲೆ ಈ ಜೇನು ಕಡಿದಿರೋ ಬರ್ತವೆ, ಎಲ್ಲ ಕೇಸು ಬರ್ತವೆ. ಈಗ ಶಿವಮೊಗ್ಗಕ್ಕೆ ಹೋಗೋಕ್ಕೆ ನಾಲ್ಕು ಗಂಟೆ ಬೇಕು ಆಂಬುಲೆನ್ಸ್. ಒಂದು ಹೋದರೆ ಇನ್ನೊಂದು ಇಲ್ಲೇ ಇರಲೇಬೇಕು. ದಾವಣಗೆರೆಗೆ ಹೋಗೋಕೆ ಮೂರು ಗಂಟೆ ಬೇಕು. ಜಾಸ್ತಿ ಜನ ದುರ್ಗಕ್ಕೆ ಹೋಗೋದಿಲ್ಲ. ಬೇಕಾಗಿರೋದು ನಮಗೆ ಆಂಬುಲೆನ್ಸ್ ಬೇಕು. ಆಂಬುಲೆನ್ಸ್.